chirate ದಾಳಿಗೆ ಸಾಕು ನಾಯಿ ಬಲಿಯಾಗಿರುವಂತಹ ಘಟನೆ ಕೆಆರ್ಪೇಟೆ ತಾಲೂಕಿನ akkihebbalu ಹೋಬಳಿಯ ವಡ್ಡರಗುಡಿ ಗ್ರಾಮದಲ್ಲಿ ನಡೆದಿದೆ. ವಡ್ಡರಗುಡಿ ಗ್ರಾಮದ ಮಂಜುನಾಥ್ ಎಂಬುವವರಿಗೆ ಸೇರಿದ ಭಾರಿ ಬೆಲೆ ಬಾಳುವ ಜರ್ಮನ್ ಶಫರ್ಡ್ ಎಂಬ ಸಾಕು ನಾಯಿಯನ್ನು ಚಿರತೆಯೊಂದು ರಾತ್ರಿ ಸಮಯದಲ್ಲಿ ಮನೆಯ ಕಾಂಪೌಂಡ್ ಗೋಡೆಯನ್ನು ಹಾರಿ ಬಂದು ಅರ್ಧ ಕಚ್ಚಿ ತಿಂದು ಬಿಸಾಡಿ ಹೋಗಿರುವಂತಹ ಘಟನೆ ನಡೆದಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು chirate ಸೆರೆಹಿಡಿಯಬೇಕು ಅಂತ ಮಂಜುನಾಥ್ ಒತ್ತಾಯಿಸಿದ್ದಾರೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿದೆ.
ಸಾಕಿದ ಜರ್ಮನ್ ಶಫರ್ಡ್ ನಾಯಿಯನ್ನು ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ಒಂದು ಕಾಡಿನ ಚಿರತೆಯು ಒಂದು ಕಿಲೋಮೀಟರ್ ದೂರದಲ್ಲಿ ಅರಣ್ಯದಿಂದ ಬಂದು ಕಾಂಪೌಂಡನ್ನು ನೆಗೆದು ತಿಂದು ಸಾಕಿರೋ ನಾಯಿಯನ್ನು ಕಾಂಪೌಂಡ್ ಆಗಿದ್ದು ಆ ಕಾಂಪೌಂಡನ್ನು ನೆಗೆದು ತಿಂದು ಅಲ್ಲೇ ಬುಟ್ಟಿ ಹೋಗಿರ್ತದೆ ಚಿರತೆಯು. ಇದ್ಕೊಳ್ಳುತ್ತಿದ್ದೇವೆ. ಇದರ ಬಗ್ಗೆ ಒಂದು ಎರಡು ಮೂರು ಬಾರಿ ನಾವು ಆಲೇ ಹೇಳಿದ್ದರೂ ಅವರು ಯಾವುದೇ ರೀತಿ ಬೋನನ್ನು ಮಾಡಿಲ್ಲ, ಯಾವುದೇ ರೀತಿ ಕ್ರಮವನ್ನು ಕೈಗೊಂಡಿಲ್ಲ. ಆ.